ಕೊಟ್ಟಿರೋದು.
ಸಹ
ಬೇಕೇ ಬೇಕು, ಬೇಕೇ ಬೇಕು.
ಪದೇ ಪದೇ ಮಟ್ಟಾಳ ಗ್ರಾಮದಾಗ ಒಂದು ದಲಿತ ಹೆಣ್ಮಕ್ಳಾಗ್ಲಿ, ಒಂದು ದಲಿತ ಗಂಡು ಹುಡುಗರಾಗ್ಲಿ ಅವ್ರ ಮ್ಯಾಲೆ ಪದೇ ಪದೇ ಹಲ್ಲೆ ಆಗ್ತಾ ಇದೆ, ಪದೇ ಪದೇ ಕಂಪ್ಲೇಂಟ್ ಆಗ್ತಾ ಇದಾವೆ, ಪದೇ ಪದೇ ಅವರಿಗೆ ಬದುಕಾಕ ಏನು ಅವಕಾಶ ಕೊಡ್ತಾ ಇಲ್ಲ. ನಾ ಕೇಳ್ತೀನಿ, ಶಿವಾನಂದ ಪಾಟೀಲ್ರು ಯಾಕೆ ಇದನ್ನ ಕೈಗೆ ತಗೋತಾ ಇಲ್ಲ? ಶಿವಾನಂದ ಪಾಟೀಲ್ರ ಕ್ಷೇತ್ರ ಅಲ್ಲ ಇದು, ಅವ್ರ ಕ್ಷೇತ್ರಕ್ಕೆ ಏನಾರೇ ಆದ್ರೆ ತಕ್ಷಣ ಹೋಗಿ ಸುದ್ದಿ ಮುಟ್ಟಬೇಕಲ್ಲ. ಈಗ ಐದು ದಿನ ಆಯ್ತು ಸತ್ಯಾಗ್ರಹ ಕೂತವ್ರು.
ಆ ಹೆಣ್ಮಗಳು ಎಷ್ಟೇನೇ ಗೋಗರಿದ್ರು ನನಗೆ ಮನೆ ಇಲ್ರಿ, ನನಗೆ ಮಕ್ಕಳು ಮರಿ ತೊಗೊಂಡು ನಾ ಎಲ್ಲಿಗೆ ಹೋಗಲಿ? ಈಗ ಒಮ್ಮಲ್ಗೆ ನೀವು ಸಡನ್ನಾಗಿ ಬಂದು ಹಿಂಗೆ ಹೇಳಾರ ಕೇಳಾರ ನನ್ನ ಶೆಡ್ ತೆಗೆದು ಹೋಗಿದ್ರ ನಾ ಏನು ಮಾಡ್ರಿ ಸಾಹೇಬ್ರ, ತೆಗಿಬೇಡ್ರಿ ಶೆಡ್ ಅಂತೇಳಿ ಆಕಿ ಎಷ್ಟೇ ಗೋಗರಿದ್ರು ನಾ ಒಬ್ಬಾಕಿ ದಲಿತ ಹೆಣ್ಮಗಳದೀನಿ, ಇದೊಂದು ನನಗೆ ಕರುಣೆ ತೋರಿಸ್ರಿ. ನನಗೆ ನಾಲ್ಕು ಮಕ್ಳು, ನನ್ನ ಐದಾರು ಮಕ್ಳು ತೊಗೊಂಡು ನಾನು ಜೀವನ ಮಾಡ್ತೀನಿ, ನನಗೆ ಹಂಗೆ ಮಾಡಬೇಡ್ರಿ ಸಾಹೇಬ್ರ. ಇಲ್ಲೇ ನಮ್ಮ ಭವನ ಅದ, ಭವನದ ಮುಂದೆನೇ ನಾ ಮಾಡ್ಕೊತಿದ್ದೀನಿ, ನನಗೆ ಇರ್ಲಾಕ ಅವಕಾಶ ಮಾಡಿಕೊಡ್ರಿ. ಮತ್ತೆ ಎಲ್ಲರ ಸೂರ್ ಸಿಕ್ಕರೆ ನಾ ಹೋಗ್ತೀನಿ ಎದ್ದು, ನಾ ಏನು ಇದನ್ನ ಜಾಗ ಬೇಕಂತ ಹೇಳಿ ಬೇಡತ್ತಿಲ್ಲ, ನನಗೆ ಇರ್ಲಾಕ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಎಷ್ಟೇ ಗೋಗರಿದ್ರು ಆ ಹೆಣ್ಮಗಳಿಗೆ ಅಲ್ಲಿ ಇರ್ಲಾಕ ಜಾಗ ಕೊಡ್ಲಾರ್ದೆ.
ಅವರಿಗೆ ಜೈ ಭೀಮ್ ವಂದನೆ ಹೇಳುತ್ತಾ, ಇದು ಮಟ್ಟಾಳ ಗ್ರಾಮದಲ್ಲಿ ಸುನಂದ ಅಂತ ಒಂದು ದಲಿತ ಮಹಿಳೆ ದಲಿತ ಮಹಿಳೆ ಆಕಿ ಏನು ಆಕಿಗೆ ಇರ್ಲಾಕ ಜಾಗ ಇಲ್ಲ, ಆಕಿಗೆ ಏಳೆಂಟು ಮಕ್ಕಳಿದಾವ, ಅವ್ರ ಜೊತೆಗೆ ಸೂರು ಕಟ್ಕೊಂಡು ಇರ್ಬೇಕಂದ್ರೆ ಆಕಿಗೆ ಇರಾಕ ಜಾಗ ಇಲ್ಲ. ಬಾಡಿಗೆ ಎಷ್ಟು ದಿನ ಕೊಟ್ಟಿರೋದು ಅಂಥೇಳಿ ಇಲ್ಲಿ ಗುಂಟಾಣಿ ಜಾಗದಾಗ ಒಂದು ಶೆಡ್ ಹಾಕೊಂಡು ಶೆಡ್ ನಿರ್ಮಾಣ ಮಾಡ್ಕೊಂಡು ಇದ್ಲು. ಆಕಿಗೆ ಏಕಾಏಕಿ ಬಂದು ಮತ್ತು ತಹಸೀಲ್ದಾರ್ ಇಲ್ಲಿ ಪಿ ಡಿ ಒ ಒಟ್ಟರು ಬಂದು ಆಕಿ ಎದುರುಗಡೆನೆ ಶೆಡ್ ಕಿತ್ತಿ ಹಾಕಿ ಆಕಿನ ಹೆಂಗೆ ಬೇಕು ಮನ್ಸಿಗೆ ಬಂದಂಗೆ ಆಕಿಗೆ ಅವಮಾನ ಮಾಡಿ, ಈ ಶೆಡ್ ಕಿತ್ತಿ ಹಾಕಿದ್ರೆ ಯಾರೇನು ಬಂದು ಕೇಳ್ತಾರ ಅಂಥೇಳಿ ಅವಮಾನ ಮಾಡಿ ಶೆಡ್ ಕೂಡ ಆಕಿ ಎದುರಿಗೆ ಕಿತ್ತಿ ಹೋಗೋದು, ಆಕಿಗೆ ಭಾಳ ಮನ್ಸಿಗೆ ನೋವು ಮಾಡಿ ಹೋದಂಥ ಇವರು ಏನು ಪಿ ಡಿ ಒ ತಹಸೀಲ್ದಾರು ಇವರೆಲ್ಲರೂ ಏನದಾರಲ್ಲ ಅವರು ನೇರ ಹೊಣೆಗಾರರು. ಮತ್ತು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಪದೇ ಪದೇ ಮಟ್ಟಾಳ ಗ್ರಾಮದಾಗ ಒಂದು ದಲಿತ ಹೆಣ್ಮಕ್ಳಾಗಲಿ, ಒಂದು ದಲಿತ ಗಂಡು ಹುಡುಗರಾಗಲಿ ಅವ್ರ ಮ್ಯಾಲೆ ಪದೇ ಪದೇ ಹಲ್ಲೆ ಆಗ್ತಾ ಇದೆ, ಪದೇ ಪದೇ ಕಂಪ್ಲೇಂಟ್ ಆಗ್ತಾ ಇದಾವೆ, ಪದೇ ಪದೇ ಅವರಿಗೆ ಬದುಕಾಕ ಏನು ಅವಕಾಶ ಕೊಡ್ತಾ ಇಲ್ಲ. ನಾ ಕೇಳ್ತೀನಿ, ಶಿವಾನಂದ ಪಾಟೀಲ್ರು ಯಾಕೆ ಇದನ್ನ ಕೈಗೆ ತಗೋತಾ ಇಲ್ಲ? ಶಿವಾನಂದ ಪಾಟೀಲ್ರ ಕ್ಷೇತ್ರ ಅಲ್ಲ ಇದು, ಅವ್ರ ಕ್ಷೇತ್ರಕ್ಕೆ ಏನಾರೇ ಆದ್ರೆ ತಕ್ಷಣ ಹೋಗಿ ಸುದ್ದಿ ಮುಟ್ಟಬೇಕಲ್ಲ. ಈಗ ಐದು ದಿನ ಆಯ್ತು ಸತ್ಯಾಗ್ರಹ ಕೂತವ್ರು, ಐದು ದಿನದಾಗ ಒಂದು ದಿನಾನು ಯಾರೋ ಅವ್ರ ಲೀಡ್ರ್ ಯಾರು ಒಬ್ರು ಹೋಗಿ ಸತ್ಯಾಗ್ರಹ ಕೂತಾರಂತ ಹೇಳಿಲ್ಲೇನು? ಒಬ್ರು ಕೂಡ ಇಲ್ಲಿ ಬಂದು ನೀ ಹೆಂಗದೀವ, ಹೆಂಗೆ ಸತ್ಯಾಗ್ರಹ, ಎದಕ್ಕೆ ಕೂತಿ ಎದಕ್ಕಿಲ್ಲ ಅಂತೇಳಿ ಒಬ್ರು ಕೇಳುವಂಥದ್ದಾಗಿಲ್ಲ. ಯಾರು ಅಧಿಕಾರಿಗಳು ಬಂದಿಲ್ಲ, ಯಾರು ಶಿವಾನಂದ ಪಾಟೀಲ್ ಕಡೆದವ್ರು ಯಾರು ಬಂದಿಲ್ಲ, ಶಿವಾನಂದ ಪಾಟೀಲ್ ಅವರು ಬಂದಿಲ್ಲ. ಇದು ಏನು ಅಂಬೇಡ್ಕರ್ ಭವನ ಅದ, ಅಂಬೇಡ್ಕರ್ ಭವನ್ ಅಂತ ಏನಿಲ್ಲ, ಅದು ಒಂದು ದೊಡ್ಡದೊಂದು ಹೆಣ್ಮಕ್ಳು ಎಲ್ಲರೂ ಇಡೀ ಏರಿಯಾದ ಮಂದಿನೇ ಹೇಳುವಂಥ ಹೇಲುಕೆರೆ ಮಾಡಿಟ್ಟಿದ್ದಾರೆ. ಅದಕ್ಕೆ ಇವತ್ತಿನ ಬಂದು ನೋಡಿದ್ರೆ ಅದರ ಅದರ ಪರಿಣಾಮ ನೋಡಬಾರ್ದು, ಅಷ್ಟು ಕೆಟ್ಟಾಗಿದೆ. ಮತ್ತು ಅವ್ರಿಗೂ ಕೂಡ ಬೈದು, ಎಲ್ಲರಿಗೂ ಕೂಡ ಬೈದು, ನಾವು ಇಲ್ಲೇ ಬಂದು ಭವನದಾಗೆ ಹೇಳೋರು ನೋಡು ಅಂಥೇಳಿ ಕೆಲವೊಂದು ಹೆಣ್ಮಕ್ಳು ಮಾತಾಡೋದು, ಅವು ಬೇಕಂದ್ರೆ ಕೆಲವೊಂದು ವಿಡಿಯೋಗಳು ಅದಾವೆ ನಮ್ಮ ಹತ್ರ, ಅವು ಕೂಡ ನಾವು ಕೊಡ್ತೇವೆ. ಈ ಥರ ಪದೇ ಪದೇ ಆದ್ರೆ ನಾವು ಇರೋದು ಹೆಂಗೆ ದಲಿತರು, ನಾವು ಬದುಕುದು ಹೆಂಗೆ ದಲಿತರು?
ಈಗ ಮದಿ ಮೊದ್ಲಿನ ದಿನ ಕಾಲನೇ ಇದೇ ಥರ ನೀವು ಇದೇ ಮಾಡ್ತಾ ಇಲ್ಲಿ ಎಲ್ಲಿ ಅದಾಳ ಅಂತಂದ್ರೆ ತಿಪ್ಪಿ ಒಳಗೆ ಅದಾಳ ಆಕಿ. ಒಂದು ವಿಡಿಯೋನ ಕ್ಲಿಪ್ ಇದ್ರೊಳಗೆ ತೋರಿಸ್ತಾರೆ, ಆಕಿ ತಿಪ್ಪಿ ಒಳಗೆ ಬಂದದಾಳ. ಆ ತಿಪ್ಪಿ ಒಳಗೆ ನಾಯಿ ಹಂದಿ ಎಲ್ಲಕ್ಕೂ ಇರಾಕು ಚಾನ್ಸ್ ಅದ, ಅಂದ್ರೆ ಮನುಷ್ಯರು ಇರಾಕೆ ಚಾನ್ಸ್ ಇಲ್ಲ ಕಾಣಿಸ್ತದ. ಅದೇ ಒಂದು ಏನಂತಂದ್ರೆ ಒಂದು ಇಪ್ಪತ್ತು ಟ್ರಿಪ್ ಇದು ಹೊಡೆದಾಳ ಆಕಿ ಲೋನ್ ಮಾಡಿ, ಏನು ಬ್ಯಾಂಕ್ ಲೋನ್ ಮಾಡಿ ಇಪ್ಪತ್ತು ಟ್ರಿಪ್ ಕಡಿ ಹೊಡೆದಾಳ, ಪತ್ರೆ ರಾಡ್ ಎಲ್ಲ ತಂದು ಮಾಡ್ಕೊಂಡಿದ್ಲಕ್ಕಿ. ಅದ್ರದ್ದೆಲ್ಲ ಎರಡು ಮೂರು ಲಕ್ಷ ರೂಪಾಯಿ ಖರ್ಚಾಗ್ಯದ. ಅದು ಯಾರು ನುಕ್ಸಾನ್ ಕೊಡೋರು? ಆಕಿ ಸಾಲ ತೆಗೆದು ಮಾಡ್ಕೊಂಡಿದ್ದ ಸೂರದು. ಅದೆಲ್ಲ ಈ ಥರ ಎಲ್ಲರೂ ಈಗ ಮಾಡಿಟ್ಟಿದ್ದಾರೆ. ನಾ ದಯವಿಟ್ಟು ಹೇಳ್ತೀನಿ ಏನಂತಂದ್ರೆ, ಖುದ್ದು ಶಿವಾನಂದ ಪಾಟೀಲ್ ಅವ್ರು ಬಂದು ಜಾಗದ ಮ್ಯಾಗ ಸುನಂದಾಬಾಯಿಗೆ ಏನು ಅನ್ಯಾಯಕ್ಕೆ ಒಳಗಾಗ್ಯಾಳ ಆಕಿಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರು ಏನು ಅದನ್ನ ಏನು ಜವಾಬ್ದಾರಿ ತೊಗೊಂಡು ಹೋಗುತನ ಇದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆರು ತಿಂಗಳಾಗಲಿ ಇದು ಸತ್ಯಾಗ್ರಹ ನಿರಂತರ ನಡೀತಾನೆ ಇರ್ತದ, ನಿರಂತರ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ ಈ ಮುಖಾಂತರ ನಾ ಹೇಳಿ ನನ್ನ ಮಾತು ಎರಡು ಮಾತು ಮುಗಿಸ್ತೀನಿ. ನಿರ್ಮಲಾ ಹೊಸಮನಿ ಅಂತ ಹೇಳಿ ಸಾವಿತ್ರಿಬಾಯಿ ಫುಲೆ ಸಂಘಟನೆ ನಾನು ಬೆಂಬಲ ಕೊಡಕ್ಕೆ ಬಂದಿದ್ದೀನಿ. ಜೈ ಭೀಮ್.
ಇಲ್ಲಿ ಏನೈತಿ, ಹೆಣ್ಮಕ್ಳಿಗೆ ಬೈಲಿಗೆ ಹೋಗುತನ ಅದೂ ಇಲ್ಲ ಕಾಣುತ್ತೆ ಮೇಡಮ್.
ಹಾಂ, ಶೌಚಾಲಯ ಇಲ್ಲ ಇಲ್ಲಿ. ಶೌಚಾಲಯ ಏನು ನೀವು ಆ ಪಿಡೋ ಕೇಳಿದ್ರೆ ಒಂದು ಶೌಚಾಲಯ ಎಲ್ಲರೂ ಒಂದು ಚಲೋ ಜಾಗದಾಗ ಮಾಡಿಕೊಡ್ರಿ ನೀವು, ಶೌಚಾಲಯ ಇದು ಸರಿಯಲ್ಲ ನೋಡ್ರಿ ಅಂತೇಳಿ ಪಿ ಡಿ ಒ ಜೊತೆಗೆ ನಾನು ಮಾತಾಡಿದೆ. ಮಾತಾಡಿದ್ರೆ ಪಿ ಡಿ ಒ ಹೇಳ್ತಾನೆ, ಮೋದಿ ಸರ್ಕಾರದಿಂದ ಮನೆ ಮನೆಗೆ ಪ ಟಾಯ್ಲೆಟ್ ಮಾಡಿಕೊಟ್ಟಿದ್ದಾರೆ, ಅವ್ರು ಅದನ್ನೇ ಮಾಡಬೇಕು. ಈ ಸಾರ್ವಜನಿಕರಾಗಿ ಟಾಯ್ಲೆಟ್ ಮಾಡೋದು ಬಂದ್ ಮಾಡ್ಯಾರ, ನಾ ಅದನ್ನ ಮಾಡಿಕೊಡಕ್ಕೆ ಬರಂಗಿಲ್ಲ ಅಂತ ಹೇಳಿ ಉಡಾಪಿ ಉತ್ತರ ಕೊಡ್ತಾನವ. ಮನೆ ಮನೆಗೆ ಅವ್ರು ಮಾಡ್ಕೋಬೇಕಂತ ಹೇಳಿ. ಈಗ ಪಿ ಡಿ ಒದು ಏನು ಕೆಲಸ ಆತಂದ್ರೆ ಮನೆ ಮನೆಗೆ ಅವನೇ ಸುತ್ತ ಸ್ವತಃ ನಿಂತು ಮಾಡಿಕೊಟ್ಟು ಇದನ್ನು ಬಂದ್ ಮಾಡಿಸುವಂಥ ಕೆಲಸ ಅವಂದಾಗಬೇಕು. ಅವ ಉಡಾಪಿ ಉತ್ತರ ಉತ್ತರ ಕೊಡ್ತಾನೆ, ನಮಗೆ ಮೂರು ಹಳ್ಳಿ ಕೊಟ್ಟಾರ, ನನಗೆ ಮೂರು ಹಳ್ಳಿನೇ ಬಗೆಹರಿಸೋದು ರಗಡಾಗ್ಯದ, ನಾ ಯಾವ ಕಡೆ ನೋಡ್ಲಿ ಯಾವ ಕಡೆ ಬಿಡ್ಲಿ ಅಂತ ಹೇಳಿ ಉಡಾಪಿ ಉತ್ತರ ಕೊಟ್ಟು ಹೋಗ್ತಾನೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತ.
ದಿನಾಂಕ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಕ್ರಮೇಣವಾಗಿ ಎರಡು ಮೂರು ತಿಂಗಳಿಂದ ಈ ಗುಂಟಾಣಿ ಜಾಗದಾಗ ಸುನಂದ ದೊಡ್ಡಮನೆಯವರು ಒಂದು ಪತ್ರೆ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಇದ್ದಂಥ ಜಾಗದಾಗ ಏಕಾಏಕಿ ಗ್ರಾಮ ಪಂಚಾಯತಿ ಮಟ್ಯಾಳ ಪಿ ಪಿ ಡಿ ಒ ಮತ್ತು ಸರ್ಕಾರದ ಅಧಿಕಾರಿಗಳು ಪ್ಲಸ್ ಕೋಲಾರ ಪೊಲೀಸ್ ಸಿಬ್ಬಂದಿಯವರ ನೇತೃತ್ವದಲ್ಲಿ ಏಕಾಏಕಿ ಬಂದು ಅವರು ಕ ಹಾಕಿರುವಂಥ ಶೆಡ್ಡನ್ನು ನೆಲಸಮ ಮಾಡಿ, ಶೆಡ್ಡಲ್ಲಿರುವಂಥ ಪತ್ರೆಗಳನ್ನ ಎಲ್ಲ ನೆಲಸಮ ಮಾಡಿ, ಆ ಹೆಣ್ಮಗಳು ಎಷ್ಟೇನೇ ಗೋಗರಿದ್ರು ನನಗೆ ಮನೆ ಇಲ್ರಿ, ನನಗೆ ಮಕ್ಕಳು ಮರಿ ತೊಗೊಂಡು ನಾ ಎಲ್ಲಿಗೆ ಹೋಗಲಿ, ಈಗ ಒಮ್ಮೆಲ್ಗೆ ನೀವು ಸಡನ್ನಾಗಿ ಬಂದು ಹಿಂಗೆ ಹೇಳಾರ ಕೇಳಾರ ನಾನು ಶೆಡ್ ತೆಗೆದು ಹೋಗಿದ್ರ ನಾ ಏನು ಮಾಡ್ರಿ ಸಾಹೇಬ್ರ, ತೆಗಿಬೇಡ್ರಿ ಶೆಡ್ ಅಂತೇಳಿ ಆಕಿ ಎಷ್ಟೇ ಗೋಗರಿದ್ರು ನಾ ಒಬ್ಬಾಕಿ ದಲಿತ ಹೆಣ್ಮಗಳದೀನಿ, ಇದೊಂದು ನನಗೆ ಕರುಣೆ ತೋರಿಸ್ರಿ, ನನಗೆ ನಾಲ್ಕು ಮಕ್ಳು, ನನ್ನ ಐದಾರು ಮಕ್ಳು ತೊಗೊಂಡು ನಾನು ಜೀವನ ಮಾಡ್ತೀನಿ, ನನಗೆ ಹಂಗೆ ಮಾಡಬೇಡ್ರಿ ಸಾಹೇಬ್ರ, ಇಲ್ಲೇ ನಮ್ಮ ಭವನ ಅದ, ಭವನದ ಮುಂದೆನೇ ನಾ ಮಾಡ್ಕೊತಿರ್ತೀನಿ, ನನಗೆ ಇರ್ಲಾಕ ಅವಕಾಶ ಮಾಡಿಕೊಡ್ರಿ, ಮತ್ತೆ ಎಲ್ಲರ ಸೂರು ಸಿಕ್ಕರೆ ನಾ ಹೋಗ್ತೀನಿ ಎದ್ದು, ನಾ ಏನು ಇದನ್ನ ಜಾಗ ಬೇಕಂತ ಹೇಳಿ ಬೇಡತ್ತಿಲ್ಲ, ನನಗೆ ಇರ್ಲಾಕ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಎಷ್ಟೇ ಗೋಗರಿದ್ರು ಆ ಹೆಣ್ಮಗಳಿಗೆ ಅಲ್ಲಿ ಇರ್ಲಾಕ ಜಾಗ ಕೊಡ್ಲಾರ್ದೆ ಆ ಏನು ಹಾಕಿದಂಥ ಶೆಡ್. ಮಟ್ಯಾಳ ಗ್ರಾಮದಾಗ ಗೋಂಟಾಣಿ ಜಾಗ ದುನಿಯಾದೇ ಐತಿ. ಮಟ್ಯಾಳ ಗೋಂಟಾಣಿ ಜಾಗ ಎಲ್ಲದ ಯಾರ್ದದ ಅಂಥೇಳಿ ಪಿ ಡಿ ಒದವ್ರಿಗೆ ಎಲ್ಲರಿಗೂ ಗಮನಕ್ಕೆ ಇರ್ತದ. ಪಿ ಡಿ ಅವರು ಇನ್ನು ಉಳಿದಂತಹ ಗೊಂಟಾಣಿ ಜಾಗದಾಗ ಯಾರ್ಯಾರು ಏನೇನು ಕಟ್ಕೊಂಡಾರ ಅವ್ರ ಗಮನಕ್ಕೆ ಬಂದಿರಲ್ಲ. ಬಟ್ ಒಬ್ಬ ದಲಿತ ಮಹಿಳೆ ಒಂದು ತಿಪ್ಪಿ ತಿಪ್ಪಿ ಮ್ಯಾಗ ನಾಯಿ ಹಂದಿ ಕುಡಿ ತಿರುಗಾಡಿದ್ರು ನಡೀತದ. ಬಟ್ ಒಬ್ಬರು ದಲಿತ ಮಹಿಳೆ ಒಂದು ಶೆಡ್ ಹೊಡ್ಕೊಂಡು ಇರ್ಲಾರ್ದಂಥ ಪರಿಸ್ಥಿತಿ ಮಟ್ಟಾಳದಲ್ಲಿ ಉದ್ಭವ ಆಗ್ಯದ. ಸೊ ಇದಕ್ಕಾಗಿ ನಾವು ಕ್ರಮೇಣವಾಗಿ ಐದು ದಿನದಿಂದ ನಾವು ಹೋರಾಟ ಮಾಡಕತ್ತೀವಿ. ಇಲ್ಲಿವರೆಗೂ ಯಾವ ಎಮ್ ಎಲ್ ಎನೂ ಬಂದಿಲ್ಲ, ಎಂ ಪಿನೂ ಬಂದಿಲ್ಲ, ಯಾವ ಅಧಿಕಾರಿಗಳೂ ಬಂದಿಲ್ಲ. ಬಂದು ನಿಮಗೆ ಏನಾಗ್ಯದ, ಏನು ತೊಂದರೆ ಆಗ್ಯದ, ಏನು ಶೆಡ್ ನೆಲಸಮ ಮಾಡಿ ಹೋದವರು ಇನ್ನೂವರೆಗೂ ಬಂದು ಏನು ತೊಂದರೆ ಆಗ್ಯದ ನಿಮಗೆ ಅಂತ ಹೇಳಿ ಯಾರೂ ನಮಗೆ ಕೇಳಿಲ್ಲ. ನಿಮಗೆ ಏನು ತ್ರಾಸ ಆಗ್ಯದ, ಏನು ನೋವು ಆಗ್ಯದ ಅನ್ನೋದಂತನೂ ಕೇಳಿಲ್ಲ. ಅದಕ್ಕಾಗಿ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಸುನಂದ ದೊಡ್ಡಮನಿಯವ್ರ ಜೊತೆಗೆ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ಇವತ್ತಿಗೆ ಐದನೇ ದಿನ ನಾವು ಹೋರಾಟವನ್ನು ಕೈಗೊಂಡು, ಅದಕ್ಕಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಈ ಇವತ್ತೇನು ನಾವು ಪ್ರತಿಭಟನೆ ಮಾಡತ್ತೀವಿ, ಈ ಪ್ರತಿಭಟನೆಗೆ ಅವರು ನಮ್ಮ ಕರೆಗೆ ಹೋಗೊಟ್ಟು ಈ ಸುನಂದ ದೊಡ್ಡಮನಿಯವ್ರಿಗೆ ಒಂದು ಶೆಡ್ ನಿರ್ಮಾಣ, ಯಾರು ಕಿತ್ತು ಒಗ್ದಿದ್ದಾರಲ್ಲ ಅವರೇ ಬಂದು ಒಂದು ಶೆಡ್ ನಿರ್ಮಾಣ ಮಾಡಿಕೊಡುವ ತನಕ, ಮತ್ತೆ ನಮ್ಮ ಭವನ ಏನೈತಿ ಸಮುದಾಯ ಭವನ, ಸಮುದಾಯ ಭವನ ಏನು ಮಾಡ್ಯಾರ, ಹೇಲುಕೇರಿ ಮಾಡ್ಯಾರ ಇಲ್ಲಿ ಮಟ್ಟಾಳದಾಗ. ಹೇಲುಕೇರಿ ಅಂದ್ರೆ ಸಮುದಾಯ ಭವನ ಹೆಸರಿಗಷ್ಟೇ, ಸಮುದಾಯ ಭವನದ ಸುತ್ತಮುತ್ತ ಈ ಊರಾಗಿದ್ದ ಹೆಣ್ಮಕ್ಳಟ್ಟು ಹೇಲುಕೇರಿ ಮಾಡಿಟ್ಟಾರ. ಆ ಸಮುದಾಯ ಭವನದ ಹತ್ರನೂ ಹೋಗಕ್ಕಾಗಲ್ಲಾಗ್ಯದ, ಅಷ್ಟು ಸ್ಮೆಲ್ ಹೊಡ್ಲಾತದ. ಸೊ ಇಂಥ ಪರಿಣಾ ಇಂಥ ಪರಿಸ್ಥಿತಿ ಇಲ್ಲಿ ಈ ಮಟ್ಯಾಳ ಗ್ರಾಮದಾಗ ವಾತಾವರಣ ಉದ್ಭವ ಆಗೈತಿ. ಅದಕ್ಕೋಸ್ಕರ ನಾವು ಮ- ಸುನಂದ ದೊಡ್ಡಮನೆಯವರಿಗೆ ಒಂದು ಶೆಡ್ ಆಗುವವರೆಗೂ ಮತ್ತು ಸಮುದಾಯಕ್ಕೆ ನಮ್ಮ ಸಮುದಾಯ ಭವನಕ್ಕೆ ಒಂದು ಸರಿಯಾಗಿ ಆ ಸುಸಂಸ್ಕೃತವಾದಂಥ ವಾತಾವರಣ, ಕಾಂಪೌಂಡ ವಿತ್ ಕಾಂಪೌಂಡ ಗಾರ್ಡನ್ ಆಗುವವರೆಗೂ ನಾವು ಈ ಪ್ರತಿಭಟನೆಯನ್ನ ನಿಲ್ಲಿಸಲ್ಲ ಅಂತ ಹೇಳ್ತೀವಿ. ಇನ್ನೂ ಈ ಪ್ರತಿಭಟನೆ ನಾವು ಜಿಲ್ಲೆಯಾದ್ಯಂತ ನಮ್ಮ ಸಂಘಟನೆಗಳು ಎಲ್ಲೆಲ್ಲದಾವ ಎಲ್ಲ ಕಡೆನೂ ಕರೆ ಕೊಟ್ಟಿದ್ದೀವಿ. ಎಲ್ಲರಿಗೂ ಒಂದೊಂದು ದಿನ ಅಥವಾ ಒಂದೊಂದು ತಾರೀಕನ್ನು ಕೊಟ್ಟು ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಪ್ರತಿಭಾ ಹೊಸ್ಮನಿ, ರಾಜ್ಯ ಸಂಘಟನಾ ಸಂಚಾಲಕಿ, ಅಂಬೇಡ್ಕರ್ ವಾದ.
ಇವತ್ತು ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಮಟ್ಟಿಹಾಳ ಗ್ರಾಮದಲ್ಲಿ ಇವತ್ತೇನು ಗೌಂಟಾನ್ ಜಾಗದಲ್ಲಿ ದಲಿತ ಮಹಿಳೆ, ಒಬ್ಬ ದಲಿತ ಮಹಿಳೆ ಗೌಂಟಾನ್ ಜಾಗದಲ್ಲಿ ಇರಲಿಕ್ಕೆ, ವಾಸ ಇರಲಿಕ್ಕೆ ಜಾಗ ಇಲ್ಲದ ಕಾರಣ ಒಂದು ಶೆಡ್ ಹಾಕೊಂಡು ಶೆಡ್ ನಿರ್ಮಾಣ ಮಾಡಿದ್ರೆ ಅದನ್ನು ಈ ಪಿ ಡಿ ಒ, ಗ್ರಾಮ ಪಂಚಾಯತಿ ಪಿ ಡಿ ಒ, ತಹಶೀಲ್ದಾರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಅದನ್ನು ಯಾರಿಗೆ ನೋಟಿಸ್ ಕೊಡಲಾರ್ದೇನೆ ಅದನ್ನು ಕಿತ್ತಿ ಸುಗ್ದಿದ್ದು ಅದನ್ನು ನಾವು ಮೊದಲೇ ಖಂಡಿಸ್ತಾ ಇದ್ದೇವೆ. ಹಾಗೇನೆ ಇಲ್ಲಿ ಮಟ್ಯಾಳ ಗ್ರಾಮದಲ್ಲಿ ಸಾಕಷ್ಟು ಗೌಂಟಾನ್ ಜಾಗದಲ್ಲಿ ಸಾಕಷ್ಟು ಮನೆಗಳ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಬೇರೆ ಜಾತಿಯವರು. ಇಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಒಬ್ಬ ದಲಿತ ಮಹಿಳೆ ತನ್ನ ಸೂರು, ತನ್ನ ಬದುಕಿಗಾಗಿ ಒಂದು ಸೂರು ಕಟ್ಕೊತಾಳಪ್ಪ ಅಂದ್ರೆ ಅದನ್ನ ಕಿತ್ತಿ ಬಿಸಾಕುವಂತ ಕೆಲಸ ಆಕತ್ತಪ್ಪ ಅಂದ್ರೆ ಅದು ಅದನ್ನು ನಾವು ಖಂಡಿಸ್ಬೇಕಾಗತ್ತೆ. ಇವತ್ತು ಜಾತಿ ವ್ಯವಸ್ಥೆ ಇನ್ನೂ ಜೀವಂತವಾಗೈತೆ ಅನ್ನೋದ್ರಲ್ಲಿ ನಾವು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಾಗೇವಾಡಿ ಮತ್ತು ಮುದ್ದೇಬಿಹಾಳದಲ್ಲಿ ಈ ಜಾತಿ ವ್ಯವಸ್ಥೆ ಬಸವಣ್ಣನ ನಾಡುದು, ಬಸವಣ್ಣನ ಹುಟ್ಟಿದಂಥ ನಾಡು, ಇಲ್ಲಿ ಜಾತಿ ವ್ಯವಸ್ಥೆ ಬರಬಾರ್ದು. ಇಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಒಟ್ಟಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ದೇಶದಿಂದ ಏನು ಕುವೆಂಪು ಅವ್ರು ಹೇಳಿದ್ರಲ್ಲ, ಆ ರೀತಿ ಬದುಕಂತ ಜನಾಂಗ ಇವತ್ತು ಏನಾಗ್ತಾ ಇದೆ, ತಮ್ಮ ತಮ್ಮಲ್ಲಿ ಕಲಹಗಳು ಉಂಟಾಗ್ತಾ ಇದೆ. ಇವತ್ತು ಇಲ್ಲಿ ಈ ಏನು ಆ, ಸುನಂದ ದೊಡ್ಡಮನಿ ಅನ್ನೋಂಥ ಮಹಿಳೆ ಇಲ್ಲಿ ಒಂದು ತಿಪ್ಪಿಯುಗಿ ಜಾಗದಲ್ಲಿ, ಕಸರ ಜಾಗದಲ್ಲಿ ಒಂದು ಮನೆ ಕಟ್ಕೊಂಡ್ರೆ ಆ ಮನೆಯನ್ನ ಕಿತ್ತಾಕುವಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಕೂಡಲೇ ನಮಗೆ ಕೂಡಲೇ ಮಹಿಳೆಗೆ ಆ, ಆ, ಪರಿಹಾರವಾಗಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಹಾಗೆಯೇ ಇಲ್ಲಿ ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಇದೆ. ಆ ಅಂಬೇಡ್ಕರ್ ಭವನ ಸುತ್ತಲೂ ಕಂಪೌಂಡನ್ನು ಹಾಕಿಕೊಡ್ಬೇಕು. ಒಂದು ವೇಳೆ ಇದನ್ನ ಇವು ಸರ್ಕಾರ ಮಾಡಿಕೊಡ್ಲಿಲ್ಲಪ್ಪ ಅಂತಂದ್ರೆ ಈ ಹೋರಾಟ ಇವತ್ತೇನು ಶಾಂತ ರೀತಿಯಿಂದ ನಡೀತಾ ಇದೆ, ಇದು ಮುಂದೆ ಉಗ್ರವಾಗಿ ಈ ಹೋರಾಟ ಮುಂದುವರಿತೈತೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇದು ಕಿತ್ಕೇಸಿ ಎಷ್ಟು ದಿವಸ ಆಯ್ತು ರೀ?
ಇದು ನಿ- ನಿನ್ನೆ ಮೊನ್ನೆ ಎರಡು ದಿವಸ ಆಯ್ತು. ಟೋಟಲ್ ಆಗಿ ಐದು ದಿವಸ ಹಿಂದಡೆನ ಶೆಡ್ ಹಾಕೊಂಡಿದ್ದಾರೆ ಅವರು. ಅದಕ್ಕಿಂತ ಮುಂಚೆನೆ ಶೆಡ್ ಹಾಕೊಂಡು ಇಲ್ಲಿ ವಾಸ ಮಾಡ್ಕೊಂತ ಇದ್ರು ಸಹ ಇಲ್ಲಿ ಅಧಿಕಾರಿಗಳನ್ನೇ ಅವ್ರಿಗೆ ನೋಟಿಸ್ ಒಂದು ನೋಟಿಸ್ ಕೊಡಬೇಕು. ಇಲ್ಲಿ ಏನೋ ಒಂದು ಶೆಡ್ ಕಿತ್ತಬೇಕಾದ್ರೆ, ಒಂದು ಇದು ಮಾಡ್ಬೇಕಾದ್ರೆ ಒಂದು ನೋಟಿಸನ್ನು ಜಾರಿ ಮಾಡಬೇಕು. ಯಾವುದೇ ರೀತಿ ಹೇಳ್ದೆ ಕೇಳ್ದೆ ಬಂದು ಶೆಡ್ ಕಿತ್ತುವಂಥದ್ದು ಅದು ತಪ್ಪದು. ಹೀಗಾಗಿ ಕೂಡಲೇ ಪಂಚಾಯಿತಿಯವರು, ತಹಶೀಲ್ದಾರ್ ಅವರು ಇದ್ರ ಮುಂದಾಳತ್ವ ವಹಿಸ್ಕೊಂಡು, ಇಲ್ಲಾಂದ್ರೆ ಜಿಲ್ಲಾಡಳಿತದಿಂದ ಯಾರಾದರೂ ಒಬ್ರು ಬಂದು ಕಿಸಿದ ಮುಂದಾಳತ್ವ ವಹಿಸ್ಕೊಂಡು ಆ ಮಹಿಳೆಗೆ ಪುನಃ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ ಇಲ್ಲಿ.
ಇಲ್ಲಿ ಇದ್ದಂಥ ಎಮ್ ಎಲ್ ಎ ಅವ್ರಿಗೆ ಏನಾರ ಕಿವಿ ಮಾತು ಇಟ್ಟರಿ?
ಇಲ್ಲ, ಎಮ್ ಎಲ್ ಎ ಅವರು ನಾವು ಇನ್ನೂವರೆಗೆ ಭೇಟಿಯಾಗಿಲ್ಲ. ಇಲ್ಲಿ ಹೋರಾಟ ಇಲ್ಲಿ ಆ ಮಹಿಳೆ ಕಿತ್ತಿದಂಥ ಜಾಗದಲ್ಲಿನೇ ಹೋರಾಟ ಪ್ರಾರಂಭವಾಗಿದೆ. ಇದು ಶಾಂತ ರೀತಿಯಿಂದ ಹೋರಾಟ. ಇದು ಆ ಹೆಣ್ಮಗಳಿಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಮುಂದೆ ಅದನ್ನ ಉಗ್ರ ರೀತಿ ಉಗ್ರ ಸ್ವರೂಪನ ತಾಳ್ತೈತೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಬಯಸ್ತೇವೆ.
ತಮ್ಮ ಹೆಸರು?
ನನ್ನ ಹೆಸರು ಸಂಜು ಕಂಬಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಬೆಳಗಾವಿ ವಿಭಾಗ ಸಂಚಾಲಕ.
ಗೌಟನ್ ಐತೆ ಅಂತೇಳಿ ಒಂದು ಕಚರ ಒಗಿತಿದ್ರು ಸರ್. ಇಲ್ಲಿ ತಿಪ್ಪಿ ಜಾಗ ರೀ ಇದು. ತಿಪ್ಪಿ ಜಾಗ ಐತೆ ಅಂತೇಳಿ ನನಗೆ ಇರಾಕ್ ಜಾಗ ಇದ್ದಿದ್ದಿಲ್ಲ ರೀ. ನಾನು ಐದಾರು ಮಕ್ಳು ಅದಾವ, ತೊಗೊಂಡ್ ಕೇರಂದ್ರೆ ಬಾಡಿಗೆ ಮನ್ಯಾಗ ಸಂಸಾರ ಮಾಡ್ತೀನಿ ರೀ ಸರ್. ಇರಾಕ್ ಜಾಗ ಎಲ್ಲ ಎಲ್ಲಾರು ಹೊಡ್ಕೋದ್ರ ಎಲ್ಲರಿಗೆ ಮನೆಗಳದಾವ, ಎಲ್ಲ ಮಾಡ್ಯಾವ, ಅವ್ರಿಗೆ ಏನು ಮಾಡಿಲ್ಲ ರೀ ಸರ್. ನಾವೊಂದು ದಲಿತ ಹೆಣ್ಣು ಮಗಳು, ನನಗೆ ಇರಾಕ್ ಜಾಗ ಇಲ್ಲ ಅಂತೇಳಿ ಇಲ್ಲಿ ಗೌಟನ್ ಐತಿ ತಿಪ್ಪಿ ಒಗಿತಾರ, ಅದನ್ನ ಎರಡು ಮೂರು ನಾಲ್ಕು ಆಳು ಹಚ್ಚಿದ ಸ್ವಚ್ಛ ಮಾಡ್ಕೊಂಡು ಗರಸ್ ಸುರಿಸಿ ಅದಕ್ಕೆಲ್ಲ ಲೋನ್ ತಕ್ಕೊಂಡು ಎರಡು ಮೂರು ಲಕ್ಷ ಖರ್ಚು ಮಾಡಿದ್ರಿ. ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚಾಗೈತ್ರಿ ಸರ್. ಇಪ್ಪತ್ತ್ ಮೂವತ್ತು ಟ್ರಿಪ್ ಗರಸ್ ಸುರಿಸಿ ಸ್ವಚ್ಛ ಮಾಡ್ಕೊಂಡು ಇಲ್ಲಿ ಒಂದು ಶೆಡ್ ಹೊಡ್ಕೊಂಡಿದ್ದೆ ರೀ ಸರ್. ಇದ್ರ ಉಳ್ದವ್ರಿಗೆ ಏನೂ ಮಾಡಿಲ್ಲ. ಇವತ್ತು ದಲಿತ ಹೆಣ್ಣು ಮಗಳು ಅಂತ ಹೇಳ್ಕ್ಯಾರ ಬರಬರ ಎಲ್ಲ ಸರ್ಕಾರಿ ಅಧಿ ಅಧಿಕಾರಿಗಳು ನಿಂತ ಮುಂದೆ ನನ್ನ ಶೆಡ್ ಕಿತ್ತಿಸಿ ನನಗೆಲ್ಲ ಅವಮಾನ ಮಾಡ್ಕ್ಯಾರ, ನನ್ನ ಶೆಡ್ ಎಲ್ಲ ಕಿತ್ತಿಕ್ಯಾರ ಬೀದಿಗೆ ಹೋಗಿ ಹೋಗ್ಯಾರ ಸರ್. ನನಗೆ ನ್ಯಾಯ ಸಿಗುವವರೆಗೂ ನಾ ಈ ಜಾಗದಾಗ ಹೋರಾಟ ಮಾಡ್ತೇನೆ ರೀ ಸರ್.
ಈಗ ನಿಮಗೆ ಬರೇ ನಿಮಗೆ ಅಷ್ಟೇ ಇದು ಮಾಡ್ಯಾರ, ಉಳ್ಕಿದವ್ರಿಗೆ ಏನು?
ನಮ್ಗೆ ಅಟ್ಟ ಮಾಡ್ಯಾರಿ ಸರ್. ಉಳ್ದವ್ರಿಗೆ ಎಲ್ಲ ಮನೆ ಏನು ಹಕ್ಪತ್ರ ಇಲ್ಲ ಏನಿಲ್ಲ ಅಂಥವ್ರಿಗೆಲ್ಲ ಏನು ಮಾಡಿಲ್ರಿ ಸರ್. ಇವತ್ತು ಇಕ್ಕಿದೇನೋ ಈ ಹೆಣ್ಮಗಳು ಇಲ್ಲಿ ಯಾಕೆ ಇರ್ತಾಳ ಅಂತ ಹೇಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಕಿತ್ತು ಬೀದಿಗೆ ಹೋಗ್ದಾರಿ ಸರ್. ಎಲ್ಲಾರು ಮುಂದೆ ನಿಂತು ನೋಡ್ತಿದ್ದಾರೆ, ನನ್ನ ಮನೆ ಕಿತ್ತಬೇಡ್ರಿ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ರೀ, ನನಗೊಂದು ಅವಕಾಶ ಮಾಡಿಕೊಡು ಅಂತ ಹೇಳಿದೆ ರೀ ನಾ. ಒಂದಿನ ನನಗೆ ಅವಕಾಶ ಮಾಡಿಕೊಡ್ರಿ ಸರ್, ಕಿತ್ತಬೇಡ್ರಿ, ನಿಮ್ಮ ಕೈ ಮುಗಿತೀನಿ ಅಂತ ಕೇಳ್ಕೊಂಡ್ರು ಕೂಡ ಅವ್ರ ಕರ್ಣ ಬರ್ಲಿಲ್ಲ ರೀ ಸರ್. ನನ್ನ ಬೂಡಿ ಜನ ಎಲ್ಲ ತಂದು ಒಟ್ಟು ಎಲ್ಲ ಬೂಡಿ ಜನ ಹಚ್ಚಿ ಎಲ್ಲ ಪತ್ರಾಸ್ ಗಿತ್ರಾಸ್ ಕಿತ್ತಿ ಎಲ್ಲ ಸತ್ಯನಾಶ ಮಾಡ್ಕ್ಯರಂದ ಅವ್ರು ಬೀದಿಗೆ ಊದ್ ಹೋಗ್ಬಿಟ್ರಿ ಸರ್.
ಅವತ್ತು ಯಾರ್ಯಾರು ಬಂದಿದ್ರಮ್ಮ?
ಎಲ್ಲ ಪಂಚಾಯತಿ ಪಿ ಡಿ ಒಗಳು ಇದ್ದರಿ, ತಹಸೀಲ್ದಾರ್ ಸಾಹೇಬ್ರು ಬಂದಿದ್ರು, ತಲಾಟೆ ಅವ್ರು ಇದ್ರು, ಎಲ್ಲಾರು ಇದ್ರು ಸರ್.
ಮತ್ತು ಇಲ್ಲಿ ಪಂಚಾಯತ್ ಅಧ್ಯಕ್ಷರು ಯಾರು ಇಲ್ಲನ್ರಿ?
ಇದ್ರಿ ಪಂಚಾಯತಿ ಅಧ್ಯಕ್ಷಗಳು ಎಲ್ಲಾರು ಇದ್ರಿ, ಎಲ್ಲಾರು ನಿಂತು ನೋಡ್ತಿದ್ರಿ. ಆ ಕಡೆ ಅರ್ಧ ಈ ಕಡೆ ಅರ್ಧ ಊರು ಮಂದಿನೇ ಇದ್ರಿ, ಎಲ್ಲಾರು ಕೂತು ನನ್ನ ಮುಂದೆ ಕೂತು ಶೆಡ್ ಕಿತ್ಸ್ಯಾರಿ ಸರ್.
ಅಂದ್ರೆ ಗೌರ್ಮೆಂಟ್ ವತಿಯಿಂದ ನಿಮಗೆ ಏನೂ ಬಂದಿಲ್ಲ ಏನ್ರಿ ಇನ್ನೂ ತನಕ?
ಏನು ಬಂದಿಲ್ರಿ ಸರ್.
ಈಗ ಮುಂದೆ ನಿಮಗೆ ಕ- ಇದು ಕೊಡಲಿಲ್ಲ ಅಂತ ಹೇಳಿದ್ರೆ ತಾವು ಏನು ಮುಂದಿನ ಕ್ರಮ ತಗೋತೀರಿ?
ನಾ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಹೋರಾಟ ಹಾಕೊಂಡೇನ್ರಿ ಸರ್. ಎಲ್ಲಾರ್ಗಿ ಒಂದು ನ್ಯಾಯ, ನನಗೊಂದು ನ್ಯಾಯ ಏನಿಲ್ಲಲ್ರಿ ಸರ್. ಇವತ್ತು ನಂದು ಕಿತ್ತು ಬಿಸಾಕ್ದಂಗೆ ಅವ್ರದ್ದು ಕಿತ್ತಲಿಲ್ರಿ ಸರ್. ಇವತ್ತು ಅವ್ರ ಹಕ್ಪತ್ರ ಏನ್ರಿ ಇಲ್ಲಲ್ಲ, ಅವ್ರು ಎಲ್ಲ ಕಿತ್ತುಗಿಲಿ. ಇವತ್ತು ಗೋಟನ್ದಾಗ ಯಾರು ಹಾಕೊಂಡಾರಲ್ಲ ಅವ್ರು ಎಲ್ಲ ಕಿತ್ತಲಿ. ಈಗ ನಂದು ಹೆಂಗೆ ಕಿತ್ತಾರಲ್ಲ ಹಂಗೆ ಕಿತ್ತಲಿ. ಇಲ್ಲ ನನಗೆ ಬ ಬಡತಿ ನಾನು ಎಲ್ಲ ಹಾಳು ಮಾಡ್ಕೊಂಡು ಮನಿ ಹಾಕೊಂಡಿನಿ, ಇದನ್ನ ಹೆಂಗೆ ರದ್ದುಗೊಳಿಸ್ಯಾರ ಆ ಮನಿ ಅವ್ರ ಹಾಕೊಳ್ರಿ ಸರ್. ಈ ಚಪ್ರ ಶೆಡ್ ಎಲ್ಲ ಹೆಂಗೆ ನಂದು ಕಿತ್ತು ಎಳಗಾಲ ಮಾಡ್ಯಾರಲ್ಲ ಹಂಗೆ ಹಾಕೊಳ್ಳಿಲ್ಲ ಅಂದ್ರೆ
ಹ್ಞೂ.
ಒಬ್ರಿಗೊಂದು ನ್ಯಾಯ ನನಗೊಂದು ನ್ಯಾಯ ಬೇಡ್ರಿ ಸರ್. ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಇವತ್ತು ಅವ್ರಿಗೊಂದು ನ್ಯಾಯ ನನಗೊಂದು ನ್ಯಾಯ ಏನು ಬಿಡಲ್ರಿ. ನಾ ಏನು ಅನ್ಯಾಯ ಮಾಡಿಲ್ಲ, ಸರ್ಕಾರ ಜೋಡಿ ನಾ ಹೋರಾಟ ಮಾಡತ್ತೀನಿ. ಯಾರ ಹೊಲ ಮನಿ ನಾ ಕಸ್ಕೊಳಕತ್ತಿಲ್ರಿ ಸರ್. ಸರ್ಕಾರಿ ಜಾಗದಾಗ ನಾ ಒಂದು ಮನೆ ಚಪ್ರ ಹಾಕೊಂಡಿದ್ರ ನಂದು ಕಿತ್ಯಾರ್ರಿ ಸರ್ ಅವ್ರು. ಅದಕ್ಕೆ ನಾನು ನ್ಯಾಯ ಕೇಳಾಕತ್ತೀನಿ ಅವ್ರ ಜೋಡಿ.
ಈಗ ಎಷ್ಟು ವರ್ಷದಿಂದ ಇಲ್ಲಿದ್ದೀರಮ್ಮ?
ನಾ ಇವತ್ತು ಇಲ್ಲಿ ಇಪ್ಪತ್ತು ವರ್ಷ ಆತ್ರಿ ನಾವು ಇಲ್ಲೇ ಇದ್ದು.
ಮತ್ತು ಇನ್ನೂ ತನಕ ಎಷ್ಟು ದಿವ ಎಲ್ಲಿದ್ದೀರಿ ತಾವು?
ನಾವು ಮರಾಠ ದೇಶಕ್ಕಿದ್ದೀರಿ ಪೈಲ, ಬಾಡಿಗೆ ಮನೆಗೊಳಗದನ್ರಿ ಇಲ್ಲಿ. ಇಪ್ಪತ್ತು ವರ್ಷ ಆತ್ರಿ ಊರಿಗೆ ಬಂದ, ಬಾಡಿಗೆ ಮನ್ಯಾಗ ಅದನ್ರಿ ಸರ್ ನಾನು.
ತಮ್ಮ ಹೆಸರಮ್ಮ?
ಸುನಂದ ದೊಡ್ಡ ಮನೆ ರೀ.
ದಲಿತರನ್ನು ಒಕ್ಕಲೆಬ್ಬಿಸುತ್ತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಗಾಂವ್ಟಾರ್ ಜಾಗದಲ್ಲಿ ದಲಿತರನ್ನು ಒಕ್ಕಲೆಬ್ಬಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗಾಂವ್ಟಾರ್ ಜಾಗದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ದಲಿತರಿಗೆ ಒಕ್ಕಲೆಬ್ಬಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.